ನನ್ನ ಮನ್ಸಲ್ಲಿರೋ ಆಸೆನ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ, ಆ ಪತ್ರದಲ್ಲಿ ಬರ್ಕೊಂಡಿದ್ದೀನಿ. ನನ್ನ ಈ ಆಸೆನ ಈಡೇರ್ ಈಡೇರಿಸಿ ಕೊಡಿ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ಲೈವ್ ವಿಚಾರಕ್ಕೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಗೋಲ್ಡನ್ ವೀಕಲ್ಲಿ, ಫಿನಾಲೆ ವೀಕಲ್ಲಿ ವಾರದ ಮೊದಲನೇ ದಿನವಾದ ಸೋಮವಾರ ಒಂದು ಹೊಸ ಟಾಸ್ಕ್ ಕೊಟ್ಟಿದ್ದಾರೆ. ಅದೇನು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ, ಪರಿಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿರೋ ಮೊದಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. At least two hundred likes ಈ ವಿಡಿಯೋ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡೋದಕ್ಕೆ ಪ್ರಯತ್ನ ಪಡಿ. ಇದನ್ನ ನಾವು ಟಾಸ್ಕ್ ಅಂತ ಕನ್ಸಿಡರ್ ಮಾಡೋದಕ್ಕಿಂತ ಮನೆಯಲ್ಲಿರುವಂತಹ ಏಳು ಸ್ಪರ್ಧಿಗಳ ಅವರ ಆಸೆಗಳನ್ನ ಈಡೇರಿಸೋದಕ್ಕೆ ಬಿಗ್ ಬಾಸ್ ಅವರು ಕ್ರಿಯೇಟ್ ಮಾಡಿರುವಂತಹ ದಾರಿ ಅನ್ಕೋಬಹುದು. ಈ ಟಾಸ್ಕ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಮನೆಯಲ್ಲಿರುವಂತಹ ಏಳು ಸ್ಪರ್ಧಿಗಳು ಬಿಗ್ ಬಾಸ್ಗೆ ಖುದ್ದಾಗಿ ಅವರು ಒಂದು ಲೆಟರ್ ಬರಬೇಕು. ಆ ಲೆಟ್ರಲ್ಲಿ ಒಬ್ಬೊಬ್ರು ಮೂರು ವಿಶಸ್ನ ಬರಬೇಕು. ಅವ್ರಿಗಿರುವಂತಹ ಮೂರು ಆಸೆಗಳನ್ನ ಆ ಲೆಟರ್ ಬರೆದಿರಬೇಕು. ಸೊ ಆ ಲೆಟರ್ ಬರೆಯುವಂತಹ ಪ್ರೋಸೆಸ್ ಏನಿದೆ ಅಂತ ಹೇಳಿದ್ರೆ, ಗಾರ್ಡನ್ ಏರಿಯಾದಲ್ಲಿ ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲಿ ಒಂದು ಬೋರ್ಡ್ ಕ್ರಿಯೇಟ್ ಮಾಡಿದ್ದಾರೆ. ಆ ಬೋರ್ಡಲ್ಲಿ ಅರ್ಧ ಭಾಗ ಮನೆಯಲ್ಲಿರುವಂತಹ ಸ್ಪರ್ಧಿಗಳ ಫೋಟೋಗಳು ಹಾಕಿದ್ದಾರೆ, ಚಿಕ್ಕ ಚಿಕ್ಕ ಸ್ಲಾಟ್ ಆಗಿ. ಸೊ ಮೇಲೆ ಒಂದು ವೈಟ್ ನೆಟ್ ಹಾಕಿದ್ದಾರೆ. ಅದರೊಳಗಡೆ ನಾವು ಸೂಕ್ಷ್ಮವಾಗಿ ಗಮನಿಸಬಹುದು, ಬ್ಯಾಕ್ಗ್ರೌಂಡ್ ಇರುವಂತಹ ಫೋಟೋದಲ್ಲಿ ಒಂದು ಬೀಗ, ಅಂದ್ರೆ ನಾವು ಲಾಕ್ ಮಾಡ್ತಿಲ್ವ ಮನೆಗೆ, ಆ ಒಂದು ಬೀಗದ ಕಾಯಿಗಳನ್ನ ಅಲ್ಲಿ ಹಾಕಿದ್ದಾರೆ. ಒಬ್ರಾದ್ಮೇಲೆ ಒಬ್ರು ಬರಬೇಕು, ಒಬ್ರು ಬಂದಾಗ ರಿಮೈನಿಂಗ್ ಪೀಪಲ್ಸ್ ಎಲ್ಲ ಆ ಒಂದು ಹಾಲಲ್ಲಿ ಮನೆ ಒಳಗಡೆ ಇರಬೇಕು. ಸೊ ಇಲ್ಲಿ ಬಂದಾದ್ಮೇಲೆ ಬಿಗ್ ಬಾಸ್ ಅವರು ಆ ಬೋರ್ಡ್ ಮುಂದ್ಗಡೆ ಒಂದು ಪೇಪರ್ ಕೊಟ್ಟಿದ್ದಾರೆ, ಪೆನ್ ಕೂಡ ಅವರೇ ಕೊಟ್ಟಿರ್ತಾರೆ. ಅಲ್ಲೇ ಖುದ್ದಾಗಿ ಕೂತ್ಕೊಂಡು ಅವ್ರಿಗೆ ಇರುವಂತಹ ಆಸೆಗಳ ಮೂರು ಮಾತ್ರ ಬರಬೇಕು. ಆ ಲೆಟ್ರಲ್ಲಿ ಮೂರು ವಿಶಸ್ನ, ಆ ಮೂರು ಒಂದು ಆಸೆನ ಅವ್ರು ಬರೆದ್ಬಿಟ್ಟು ಅವ್ರ ಫೋಟೋ ಇರುವಂತಹ ಸ್ಲಾಟಲ್ಲೇ ಆಗಬೇಕು ಆ ಲೆಟರ್ನ. ಅದಾದ್ಮೇಲೆ ಆ ಒಂದು ಸ್ಲಾಟಲ್ಲೇ ಒಂದು ಬೀಗದ ಕಾಯಿ ಇರುತ್ತೆ. ಅದು ಬೀಗದ ಕಾಯಿನ ಮೇಲೆ ವೈಟ್ ನೆಟ್ ಇರುತ್ತಲ್ವ, ಆ ಒಂದು ಬೋರ್ಡಲ್ಲೇ ವೈಟ್ ನೆಟ್ ಇರುತ್ತೆ. ಅದಕ್ಕೆ ಲಾಕ್ ಮಾಡಿಬಿಟ್ಟು ಆ ಕೀನ ಎತ್ಕೊಂಬಂದ್ಬಿಟ್ಟು ಬಿಗ್ ಬಾಸ್ ನನ್ನ ಆಸೆನ ಈಡೇರಿಸಿ ಅಂತ ಹೇಳ್ಬಿಟ್ಟು ಅವರು ಲಾಕ್ ಮಾಡಿರುವಂಥ ಕೀನ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಎಸಿಬೇಕು. ಸೊ ಇಲ್ಲಿ ಟ್ವಿಸ್ಟ್ ಏನು ಅಂತ ಹೇಳಿದ್ರೆ, ಅವರು ಬರೆದಿರುವಂತಹ ಮೂರು ಆಸೆನ ಬಿಗ್ ಬಾಸ್ ಅವರು ಈಡೇರಿಸ್ತಾ ಇಲ್ವೋ ಗೊತ್ತಿಲ್ಲ. ಮೋಸ್ಟ್ಲಿ ಯಾವುದನ್ನಾದ್ರೂ ಒಂದನ್ನು ಮಾತ್ರ ಅವ್ರು ಚೂಸ್ ಮಾಡಿಕೊಂಡು ಅದನ್ನ ಈಡೇರಿಸೋ ಪ್ರಯತ್ನ ಪಡಬಹುದು ಅಂತ ನಾನು ಅನ್ಕೊಂತಾ ಇದ್ದೀನಿ. ಅವ್ರಿಗೆ ಕೊಟ್ಟಿರುವಂತಹ ಲೆಟ್ರಲ್ಲಿ ಯಾರು ಏನನ್ನ ಬರೆದಿದ್ದಾರೆ ಅಂತ ಅಲ್ಲಿ ನಮಗೆ ಡಿಸ್ಪ್ಲೇ ಮಾಡಲ್ಲ. ಅದನ್ನ ನೋಡ್ಬೇಕಂದ್ರೆ ನಾವು ಎಪಿಸೋಡ್ವರೆಗೂ ಕಾಯಲೇಬೇಕು. ಬಿಗ್ ಬಾಸ್ಗೆ ಲೆಟರ್ ಬರೆಯೋದಕ್ಕೆ ಮೊದಲು ಬರೋದು ರಘು ಅವರು, ಮತ್ತೆ ಗಿಲ್ಲಿ ಅವರು, ಅದಾದ್ಮೇಲೆ ರಕ್ಷಿತ್ ಅವರು, ನೆಕ್ಸ್ಟ್ ಅಶ್ವಿನಿ ಅವರು, ಮತ್ತೆ ಧ್ರುವಂತ್ ಅವರು, ಕಾವ್ಯ ಅವರು, ಲಾಸ್ಟಲ್ಲಿ ಕೊನೆಯಲ್ಲಿ ನಮ್ಮ ಧನುಷ್ ಅವರು. ಪ್ರತಿಯೊಬ್ಬರು ಲೆಟರ್ ಬರೆಯೋದಕ್ಕೆ ಹೋದಾಗ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಬರೆದ್ಬಿಟ್ಟು ಬೇಗನೆ ಹೊರಗಡೆಯಿಂದ ಒಳಗಡೆ ಬಂದ್ಬಿಡ್ತಾರೆ. ಆದ್ರೆ ಧ್ರುವಂತ್ ಅವರು ಲೆಟರ್ ಬರೋದಕ್ಕೆ ಹೊರಗಡೆ ಹೋದ್ಮೇಲೆ ತುಂಬಾ ಹೊತ್ತು ಬರೋದೇ ಇಲ್ಲ. ಸೊ ಅದನ್ನ ಪಾಯಿಂಟ್ ಔಟ್ ಮಾಡ್ಕೊಂಡು ಗಿಲ್ಲಿ ಅವರು ಒಳಗಡೆ ಅದನ್ನ ರೇಗಿಸ್ತಾ ಇರ್ತಾರೆ. ಅಣ್ಣವರು ಮೂರು ಪಾಯಿಂಟ್ಸ್ನ ಬರೀರಪ್ಪ ಅಂತ ಹೇಳಿದ್ರೆ ಮೂವತ್ತು ಪಾಯಿಂಟು ಬರ್ಕೊಂಡು ಕುತ್ಕೊಂಡಂಗಿದ್ದಾರೆ. ಮನೆಗೆ ಏಷ್ಯನ್ ಪೇಂಟ್ ಬೇಕು, ಕಿಚನ್ಗೆ ಬೇರೆ ಪೇಂಟ್ ಬೇಕು, ಮನೆ ಒಳಗಡೆ ಮೂವತ್ತು, ಆಚೆಗೆ ಒಂದು ನಲ್ವತ್ತು ಲೀಟರ್ ಬೇಕು ಅಂತ ಬರ್ಕೊಂಡು ಕುತ್ಕೊಂಡಂಗಿದ್ದಾರೆ. ಅದಕ್ಕೆ ಇಷ್ಟು ಟೈಮ್ ಹಿಡಿತಾ ಇದೆ ಅಂತ ಒಂದು ಫನ್ನ ಜನರೇಟ್ ಮಾಡ್ತಾ ಇರ್ತಾರೆ. ಧ್ರುವಂತ್ ಅವರು ಮನೆ ಒಳಗಡೆ ಬಂದಾದ್ಮೇಲೆ ಅವರಾದ್ಮೇಲೆ ಕಾವ್ಯ ಅವರು ಲೆಟರ್ ಬರೋದಕ್ಕೆ ಹೋಗ್ತಾರೆ. ಕಾವ್ಯ ಅವರು ಬರೀ ಎರಡು ಪಾಯಿಂಟ್ ಮಾತ್ರ ಬರೆದಿದ್ರಂತೆ. ಸೊ ಮತ್ತೆ ಅವರು ಬಿಗ್ ಬಾಸ್ ಅವರು ಮೂರನೇ ಪಾಯಿಂಟ್ ಕೂಡ ಬರೆಯಮ್ಮ ಅಂತ ಹೇಳಿದ್ರಂತೆ. ಅದನ್ನ ಒಳಗಡೆ ಬಂದು ಅವರು ಅದನ್ನ ಶೇರ್ ಮಾಡ್ಕೊತಾರೆ. ಆಗ ಅಶ್ವಿನಿ ಗೌಡ ಅವರು, ಸೊ ನೀನು ಎರಡೂ ಬರ್ದಿದ್ಯಲ್ವಾ, ಮೋಸ್ಟ್ಲಿ ಅದನ್ನ ಅವ್ರ ಕೈಯಲ್ಲಿ ಈಡೇರ್ಸೋಕ್ಕಾಗೋದಿಲ್ಲ, ಅದಕ್ಕೆ ಮೂರನೇದು ಬರೆಯಮ್ಮ ಅಂತ ಹೇಳಿರ್ತಾರೆ ಅಂತ ಹೇಳ್ಬಿಟ್ಟು ಅಶ್ವಿನಿ ಗೌಡ ಅವರು ಫನ್ನ ಜನರೇಟ್ ಮಾಡ್ತಾರೆ. ಸೊ ಅವರಾದ್ಮೇಲೆ ಧನುಷ್ ಅವರು ಹೋಗ್ತಾರೆ. ಧನುಷ್ ಅವರು ಹೋದ್ಮೇಲೆ ಅವರೇ ಲಾಸ್ಟು ಡೋರ್ ಕ್ಲೋಸ್ ಆಗ್ಬಿಡುತ್ತೆ. ಅವರು ಬರೆದಿರುವಂಥ ಲೆಟರ್ನ ಬಿಗ್ ಬಾಸ್ ಟೀಮ್ ಅವ್ರು ಬಂದು ತೊಗೊಂಡೋಗ್ತಾರೆ. ಮತ್ತೆ ಗಾರ್ಡನ್ ಏರಿಯಾಗೆ ಹೋಗ್ತಾರೆ ಪ್ರತಿಯೊಬ್ಬರು. ಆ ಒಂದು ಗ್ಯಾಪಲ್ಲಿ ಇಲ್ಲಿ ರಕ್ಷಿತಾ ಅವರು ನಮ್ಮ ಗಿಲ್ಲಿಗೆ ತುಂಬಾ ಒಂದು ಸೇವೆ ಮಾಡ್ತಿರ್ತಾರಂತೆ. ಅದನ್ನು ಅಶ್ವಿನಿ ಗೌಡ ಅವರು ಪಾಯಿಂಟ್ ಔಟ್ ಮಾಡಿಬಿಟ್ಟು ಬೆಳಗ್ಗೆಯಿಂದ ಗಿಲ್ಲಿಗೆ ರಕ್ಷಿತಾ ತುಂಬಾನೇ ತುಂಬಾನೇ ಸೇವೆ ಮಾಡ್ತಿದ್ದಾರಲ್ಲ ಅಂತ ಹೇಳ್ತಾರೆ. ಆಗ ನಮ್ಮ ರಘು ಅವರು ಸ್ವಲ್ಪ ಅಲ್ಲ ಸಿಕ್ಕಾಪಟ್ಟೆ ಸೇವೆ ಮಾಡ್ತಿದ್ದಾಳೆ ಅಂತ ಹೇಳ್ತಾರೆ. ಆಗ ಅಶ್ವಿನಿ ಗೌಡ ಅವರು ರಘು ಅವ್ರಿಗೆ ಒಂದು ಪಾಯಿಂಟ್ ಹೇಳ್ತಾರೆ, ಸರ್ ಈ ಮನೆಯಲ್ಲಿ ತುಂಬಾ ದೊಡ್ಡವ್ರು ನಾವೇ ಅಲ್ವಾ, ಸೊ ಪ್ರತಿಯೊಂದಕ್ಕೂ ನಾವು ದೊಡ್ಡವರು ಅಂತ ಇನ್ವಾಲ್ವ್ ಆಗ್ತೀವಿ. ಅದೇ ನಾವಿಲ್ಲಿ ಮರ್ತಿರೋ ಪಾಯಿಂಟ್ ಏನು ಅಂತ ಹೇಳಿದ್ರೆ ಅವ್ರು ಕೂಡ ದೊಡ್ಡವರಾಗಿದ್ದಾರೆ, ಅದನ್ನ ನಾವಿಬ್ರು ಮರ್ತೋಗ್ಬಿಟ್ಟಿದೀವಿ, ನಾವೇ ದೊಡ್ಡವರು ಅಂತ ಹೇಳ್ಬಿಟ್ಟು ರಿಯಾಕ್ಟ್ ಮಾಡ್ತಿದ್ದೀವಿ ಪ್ರತಿಯೊಂದಕ್ಕೂ ಅಂತ ಅವರಿಬ್ಬರ ರಿಯಾಕ್ಷನ್ನ ಶೇರ್ ಮಾಡ್ಕೊಂತಾರೆ. ಸ್ನೇಹಿತರೆ, ಬಿಗ್ ಬಾಸ್ ಅವರು ಕೊಟ್ಟಿರುವಂತಹ ಬಿಗ್ ಬಾಸ್ಗೆ ಲೆಟರ್ ಬರೆಯುವಂತಹ ಈ ಒಂದು ಟಾಸ್ಕ್ ಅಲ್ಲಿ ಯಾರು ಯಾವ ವಿಷಯನ ಬರ್ದಿರ್ತಾರೆ, ಸೊ ನಿಮ್ಮ ಅನಿಸಿಕೆ ಏನು, ನಿಮ್ಗೆ ಏನಾದರೂ ಗೊತ್ತಿದ್ರೆ, ಸೊ ಕಾವ್ಯ ಏನು ಬರ್ದಿರಬಹುದು, ಗಿಲ್ಲಿ ಏನು ಬರ್ದಿರ್ಬೋದು, ರಕ್ಷಿತ್ ಏನು ಬರ್ದಿರ್ಬೋದು, ಅಶ್ವಿನಿ ಗೌಡ ಅವ್ರು ಏನು ಬರ್ದಿರ್ಬೋದು, ಅದಕ್ಕೆ ಸಂಬಂಧಪಟ್ಟಿರುವಂತಹ ಹಾಗೆ ನೀವೇನು ಗೆಸ್ ಮಾಡ್ತೀರಾ, ಸೊ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಈ ವಿಡಿಯೋದಲ್ಲಿ ನನ್ನ ವಿಚಾರ. ಮುಂದಿನ ಮತ್ತೊಂದು ಲೈವ್ ವಿಚಾರ ಸಿಗ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತೀರಾ ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಬಾಯ್ ಬಾಯ್. ಇರಿ ಇರಿ ಹೋಗೋಕ್ಕೂ ಮುಂಚೆ ವಿಡಿಯೋ ನೋಡ್ಬಿಟ್ಟು ಲೈಕ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿದ್ರೆ ಹೋಗ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.